ಶಿರಸಿ ರಸ್ತೆಯ ಮಹಾಲೆ ಮಿಲ್ ಹತ್ತಿರ ಏನು ಗುಂಡಿಗಳು ಬಿದ್ದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ಇಲ್ಲಿನ ಸಮಸ್ಯೆಗಳೇನು, ಇಲ್ಲಿ ಪ್ರತಿನಿತ್ಯ ವಾಹನ ಸವಾರರಿರ್ಬೋದು, ಬೈಕ್ ಸವಾರರಿರ್ಬೋದು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳೇನು, ತೊಂದರೆಗಳೇನು ಅಂತಕ್ಕಂಥದ್ದು ಇಲ್ಲಿನ ಸ್ಥಳೀಯರು ಮಾತಾಡ್ತಾರೆ. ಸರ್, ಏನು ಏನೇನು ಸಮಸ್ಯೆ ಇದೆ ಇಲ್ಲಿ ಅಂತೇಳಿ?
ಇಲ್ಲಿ ಲೋಕೋಪಯೋಗಿ ಇಲಾಖೆಯವರ ನಿರ್ಲಕ್ಷ್ಯದಿಂದ ಈ ಕಾರಣ ಆಗಿದೆ. ಇದು ಮೊದಲು ರೋಡ್ ಚೆನ್ನಾಗಿತ್ತು. ಮೊದಲಿನ ಇಂಜಿನಿಯರ್ ಇದ್ರಲ್ಲ ದಯಾನಂದ್, ಅವ್ರ ಕರ್ಮಕಾಂಡ ಇದು, ಅವ್ರು ಮಾಡಿದ ಕರ್ಮಕಾಂಡ ಇದು. ಅವ್ರು ದುಡ್ಡು ಹೊಡಿಲಿಕ್ಕೆ ಈ ಥರ ರಸ್ತೆ ಇದೆಲ್ಲ ಅಗದು ಇದು ಮಾಡಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಇಲ್ಲಿ ಮೂರ್ನಾಲ್ಕು ಸಾವಾಗಿದೆ ಇಲ್ಲಿ. ಯಾರ ಜವಾಬ್ದಾರಿ ಇದಕ್ಕೆ? ಅಂತ ಇಂಜಿನಿಯರ್ನ ಎಳೆದು ತಂದು ಕಟ್ಟಾಕಿ ಕುಡಿಸ್ಬೇಕು. ಮತ್ತು ಅವ್ರ ಕ ಹೊಡೆದಂಥ ದುಡ್ಡನ್ನು ತಂದು ಇಲ್ಲಿ ಹಾಕಿದ್ರೆ ರಸ್ತೆ ಸರಿ ಆಗ್ತದೆ.
ಈಗ ನೀವು ಈ ನಂತರ ಈಗ ಸದ್ಯ ಸಾಕಷ್ಟು ಆಕ್ಸಿಡೆಂಟ್ಗಳು ಆಗ್ತವೆ, ಈ ನಂತರ ಏನಾದರೂ ಗಮನಕ್ಕೆ ತಂದಿದ್ರಾ?
ತಂದಿದ್ದಾರೆ, ಜನ ಸ್ಟ್ರೈಕ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇಲ್ಲಿ ಮೊನ್ನೆನೂ ಸ್ಟ್ರೈಕ್ ಮಾಡ್ಲಿಕ್ಕೆ ರೆಡಿ ಆಗಿದ್ರು. ಈ ಕಡೆ ಲೋಕೋಪಯೋಗಿಯವ್ರು ನಾವು ಕೆಲಸ ಮಾಡಿ ಸರಿ ಮಾಡ್ತೇವೆ ಅಂತೇಳಿ ಹೋದರು, ಏನೂ ಮಾಡಿಲ್ಲ. ನಿನ್ನೆ ಒಂದು ನೋಡಿ ಮತ್ತೊಂದು ಆಕ್ಸಿಡೆಂಟ್ ಆಗಿದೆ, ಅವನು ಸೀರಿಯಸ್ ಆಗಿದ್ದಾನೆ ಇವಾಗ.
ಈಗ ಇಲ್ಲಿನ ಒಬ್ಬ ಯುವ ಮುಖಂಡರು ಸಹಿತ ನಮ್ಮ ಜೊತೆಗೆ ಮಾತಾಡ್ಲಿಕ್ಕಿದ್ದಾರೆ. ಬಸವರಾಜ್ ಅವರು, ಏನು ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ನಿಜವಾಗ್ಲೂ ಏನಾಗಿದೆ ಅಂತ ಹೇಳಿದರೆ, ಇವತ್ತು ಒಂದು ಗುಂಡಿಗಳನ್ನು ಮುಚ್ಚಲಿಕ್ಕೂ ಕೂಡ ರಾಜ್ಯ ಸರ್ಕಾರದಲ್ಲಿ ಒಂದು ನಯಾ ಪೈಸನೂ ಇಲ್ಲ. ಕಾರಣ ಏನಂತ ಹೇಳಿದರೆ, ಈ ಬಿಟ್ಟಿ ಭಾಗಗಳನ್ನು ಕೊಟ್ಟು ಇವತ್ತು ಆ ಬಿಟ್ಟಿ ಭಾಗ್ಯಗಳು ಸರಿಯಾಗಿ ಜನರಿಗಂತೂ ತಲುಪ್ತಾ ಇಲ್ಲ. ಆದರೆ ಅಭಿವೃದ್ಧಿ ಅನ್ನೋ ಪದಾನೇ ಇವತ್ತು ರಾಜ್ಯ ಸರ್ಕಾರ ಮರ್ತೋಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಒಂದು ಗುಂಡಿಗೆ ಮಣ್ಣು ಹಾಕೋ ಕೂಡ ಯೋಗ್ಯತೆ ಇಲ್ಲ. ಇವತ್ತು ನಾನು ಫೇಸ್ಬುಕ್ಕಲ್ಲಿ ನೋಡಿದೆ, ಸಾಲಗಾವಿನ ಯುವಕರು ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಮಣ್ಣನ್ನು ತಂದು ಸ್ವಂತ ತಾವೇ ಹಾಕ್ತಾ ಇದ್ದಾರೆ. ಈ ರೀತಿ ಘಟನೆಗಳು ನಡಿಬಾರ್ದು ಅಂತೇಳಿ. ಈ ಹಿಂದೆ ನಾಗರಾಜ್ ತಳವಾರ್ ಕೂಡ ಇಲ್ಲಿ ಅಪಘಾತದಲ್ಲಿ ತೀರ್ಕೊಂಡಾಗ ನಾನು ಕೂಡ ಇದೇ ಅಲ್ಲಿ ಸ್ಥಳದಲ್ಲಿ ಬಂದು ಪ್ರತಿಭಟನೆಯನ್ನು ಮಾಡಿ, ಇದೇ ಏನು ಹೇಳಿದರು ದಯಾನಂದ್ ಸರ್ ಅಂತ ಹೇಳಿದರು, ಅವ್ರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಆ ಕಾಲಘಟ್ಟದಲ್ಲಿ ಇಲ್ಲಿ ಒಂದು ಏನಾದರೂ ಒಂದು ಶಾಶ್ವತವಾದಂಥ ಪರಿಹಾರವನ್ನು ಅವಾಗಲೇ ಮಾಡಬೇಕಾಗಿತ್ತು. ನಿನ್ನೆ ಕೂಡ ಒಬ್ಬ ಯುವಕ ಇಲ್ಲಿ ಅಪಘಾತದಲ್ಲಿ ಭಾಳ ಗಂಭೀರ ಪರಿಸ್ಥಿತಿಯಲ್ಲಿ ಇದ್ದಾನೆ. ಇಂಥ ಪರಿಸ್ಥಿತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಇಲ್ಲಿ ಕ ಈ ಜಾಗಕ್ಕೆ ಸ್ಪೆಷಲ್ ಆಗಿ ಯಾವುದಾದ್ರೂ ಒಂದು ಇನ್ನು ಶಾಶ್ವತವಾದಂಥ ಪರಿಹಾರವನ್ನು ಮಾಡಬೇಕು. ಯಾಕಂತ ಹೇಳಿದರೆ ಇದು ಕೇವಲ ಸಾರ್ವಜನಿಕರು ಓಡಾಡ್ತಕ್ಕಂಥ ಸ್ಥಳ ಅಲ್ಲ, ಶಾಲೆ ಮಕ್ಕಳು ಓಡಾಡ್ತಕ್ಕಂಥ ಇದು ಇದು ಆಗಿರೋದ್ರಿಂದ, ಯಾಕಂದರೆ ಇಲ್ಲಿ ಅತಿ ಹೆಚ್ಚು ಆಟೋಗಳು ಸಂಚಾರ ಮಾಡೋದ್ರಿಂದ, ಮಕ್ಕಳನ್ನ ಬೈಕ್ ಮೇಲೆ ತಂದೆ ತಾಯಿಗಳು ಕರ್ಕೊಂಡು ಹೋಗೋದ್ರಿಂದ, ಮಕ್ಕಳು ನಡ್ಕೊಂಡು ಇದೇ ರಸ್ತೆಯಲ್ಲಿ ಬರೋದ್ರಿಂದ ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರ ಮಾಡಬೇಕು.
ಶಾಲೆ ಮಕ್ಕಳು.
ರಾಜ್ಯ ಸರ್ಕಾರ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಇದರ ಬಗ್ಗೆ ಮುತುವರ್ಜಿಯನ್ನು ವಹಿಸಿ ಇಲ್ಲಿ ಶಾಶ್ವತವಾದಂಥ ಪರಿಹಾರವನ್ನು ಮಾಡಿಕೊಡ್ಬೇಕು.
ಒಂದು ವೇಳೆ ಇವರು ಮತ್ತು ಅದೇ ನಿರ್ಲಕ್ಷ್ಯ ಧೋರಣೆ ತಾಳಿದರೆ ನಿಮ್ಮ ಹೋರಾಟಗಳೇನಿರುತ್ತೆ?
ನಿಜವಾಗ್ಲೂ ನಾವು ಏನು ಯೋಚನೆ ಮಾಡಿದ್ದೇವೆ ಅಂತ ಹೇಳಿದರೆ, ನಾನು ಬಿ ಜೆ ಪಿ ಯುವ ಮೋರ್ಚಾ ಅಧ್ಯಕ್ಷ ಇರೋದ್ರಿಂದ ನಮ್ಮ ಸಂಬಂಧಪಟ್ಟ ಹಾಗೆ ಎಲ್ಲರೂ ಸೇರಿ, ಇದು ಕೇವಲ ನಾನು ಬ ಪಕ್ಷದ ಪರವಾಗಿ ಹೇಳ್ತಾ ಇಲ್ಲ, ಇದು ಒಂದು ಸಾರ್ವಜನಿಕ ಸಮಸ್ಯೆ ಇರೋದ್ರಿಂದ ಎಲ್ಲರೂ ಕೂಡ ಇದನ್ನು ಪ್ರತಿಭಟನೆ ಮಾಡುವಂಥದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಗೆರಾವ್ ಹಾಕೋದ್ರ ಮೂಲಕ ಇದು ಭಾಳ ಇದೊಂದು ಶಾಶ್ವತ ಪರಿಹಾರ ಆಗಲೇಬೇಕಿದೆ. ನಾವು ನೋಡ್ತಾ ಇದ್ದೇವೆ ಕಳೆದ ಒಂದು ಐದಾರು ವರ್ಷಗಳಿಂದ ಇಲ್ಲಿ ಇದರಷ್ಟು ಭ್ರಷ್ಟ ರಸ್ತೆ ಎಲ್ಲಿಯೂ ಇಲ್ಲ. ಈ ರೀತಿ ಸಂಬಂಧಪಟ್ಟ ಕೇವಲ ಆ ವರ್ಷ ಬರ್ತಾರೆ, ಆ ಸಂಬಂಧಪಟ್ಟ ಹಾಗೆ ಸಣ್ಣ ಪುಟ್ಟ ಕಾಮಗಾರಿ ಮಾಡ್ತಾರೆ, ಬಿಲ್ ಮಾಡ್ತಾರೆ, ಹೋಗ್ಬಿಡ್ತಾರೆ.
ಅಲ್ಲ, ಇಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ ಅಂತ ನಾವು ಆರೋಪ ಸಾಕಷ್ಟು ಕೇಳಿದ್ವಿ. ಯಾವುದೋ ಇಂಜಿನಿಯರ್ ಇದ್ರು.
ಅಲ್ಲ, ಆ ಟೈಮಲ್ಲಿ ಈಗ ಇವ್ರು ಹೇಳ್ದಾಗೆ
ಅಲ್ಲ, ದಯಾನಂದ್ ಇಂಜಿನಿಯರ್ ಯಾವ ಇಂಜಿನಿಯರ್ ಅಲ್ಲ, ದಯಾನಂದ್ ಇಂಜಿನಿಯರಿಂದೇ ಇದು ಆಗಿದ್ದು ಭ್ರಷ್ಟಾಚಾರ. ಅವ್ರು ಹೊಡೆದಂಥ ದುಡ್ಡು ಅವ್ರಿಗೆ ಕರ್ಕೊಂಬಂದು ಇಲ್ಲಿ ಅರೆಸ್ಟ್ ಮಾಡಿ ಕರ್ಕೊಂಬಂದು ಅವರಿಂದನೇ ರಿಪೇರಿ ಮಾಡಿಸಿ ಸರಿ ಆಗ್ತದೆ.
ಅಂದ್ರೆ ಎಷ್ಟು ಎಷ್ಟು
ಅಂದ್ರೆ ಒಂದು ಸಲ ಇಂಥ ಅಧಿಕಾರಿಗಳಿಗೆ ಬಿಸಿ ಮುಟ್ಸಿದ್ರೆ ಅವ್ರಿಗೆ ಭ್ರಷ್ಟಾಚಾರ ಅನ್ನೋದು ಏನಂತ ಗೊತ್ತಾಗ್ತದೆ, ಭ್ರಷ್ಟಾಚಾರ ಮಾಡಬಾರ್ದು ಅನ್ನೋದು ಬುದ್ಧಿ ಬರ್ತದೆ.
ಅಲ್ಲ, ಯಾವ ಯಾವ ರೀತಿ ಕಾಮಗಾರಿ, ಯಾವ ರೀತಿ ಕೆಲಸ ನಡೆದಿತ್ತು, ಎಷ್ಟು ಹಣ ಮಂಜೂರಾಗಿತ್ತು ಅನ್ನೋದು ಮಾಹಿತಿ ಇದೆಯಾ?
ಅದು ಕೋಟಿಗಟ್ಟಲೆ ಹಣ ಮಾಹಿತಿ ಆಗಿದೆ. ಕರೆಕ್ಟ್ ಎಲ್ಲ ಇದು ಕೊಡ್ತಾರೆ ಅವರು ಮಾಹಿತಿ, ಅವ್ರ ಜೋಬಿಗೆ ಹೋಗಿರ್ತದೆ. ಒಂದು ಕೋಟಿ ರೂಪಾಯಿ ಕೆಲಸ ಸ್ಯಾಂಕ್ಷನ್ ಆದರೆ ಇವ್ರು ಮಾಡೋದು ಒಂದು ಇಪ್ಪತ್ತೈದು ಲಕ್ಷದ ಕೆಲಸ ಮಾಡಿರ್ತಾರೆ ಇಲ್ಲಿ.
ಏನು
ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಆದರೆ ಕೆಲಸ ಆದರೂ ಚೆನ್ನಾಗಾಗುತ್ತೆ. ಇಪ್ಪತ್ತೈದು ಪರ್ಸೆಂಟ್ ಮಾಡಿ ಎಪ್ಪತ್ತೈದು ಪರ್ಸೆಂಟ್ ಜೋಬಿಗೆ ಹಾಕಿದ್ರೆ ಕೆಲಸ ಎಲ್ಲ ಸರಿ ಆಗುತ್ತೆ? ಹಾಂ,
ಏನು ಏನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀರಿ?
ಅಲ್ಲಲ್ಲ, ಈಗ ರೋಡ್ ನೋಡಿ, ಶಾಲೆ ಮಕ್ಕಳೆಲ್ಲ ಅಡ್ಡಾಡ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು. ನಾಳೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ಚಿಕ್ಕ ಮಕ್ಕಳು ಪಾಪ ಮಕ್ಕಳಿಗೆ ಕರ್ಕೊಂಡು ಪಾಲಕರು ಹೋಗ್ತಾ ಇರ್ತಾರೆ ಬೈಕ್ ಮೇಲೆಲ್ಲ, ಬಿದ್ದು ಅನಾಹುತ ಆದ್ರೆ ಯಾರು ಜವಾಬ್ದಾರಿ?
ಇಲ್ಲಿನ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಅಂದ್ರೆ ಈ ಹಿಂದಿನ ಇಂಜಿನಿಯರ್ ಆಗಿರುವಂಥ ಓರ್ವರು ಇಲ್ಲಿ ಸಾಕಷ್ಟು ಭ್ರಷ್ಟಾಚಾರವನ್ನ ಮಾಡಿ ಈ ಒಂದು ಕಾಮಗಾರಿ ಏನು ಮಂಜೂರಾಗಿತ್ತು ಆ ಭಾಗ ಶಾಶ್ವತವಾಗಿರ್ತಕ್ಕಂಥ ಒಂದು ಕಾಮಗಾರಿಯನ್ನು ಮಾಡಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಅವರು ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಭ್ರಷ್ಟಾಚಾರವನ್ನ ಮಾಡಿ ಕಳಪೆ ಕಾಮಗಾರಿಯನ್ನು ಮಾಡಿದ್ರು. ಹೀಗಾಗಿ ಇವತ್ತು ಈ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಹಾಗಾಗಿ ಅಂತಹ ಅಧಿಕಾರಿಗಳನ್ನ ಇಲ್ಲಿ ಕರೆತಂದು ಅವರಿಂದ ಆ ಭ್ರಷ್ಟಾಚಾರ ಆಗಿರ್ತಕ್ಕಂಥ ಏನು ವಾಸನೆ ಇದೆ ಅದನ್ನ ಅವರಿಗೆ ಅವರಿಂದನೇ ಸೂಚಿಸಿ, ಅಂದ್ರೆ ಅವ್ರ ಕೈಯಿಂದನೇ ಅದನ್ನ ಭರಣ ಮಾಡಿಸಿ ಒಂದು ಕಾಮಗಾರಿಗಳನ್ನು ಮಾಡಿಸ್ಬೇಕು. ಅಲ್ಲದೆ ಇಲ್ಲಿನ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು ಈ ಒಂದು ಗುಂಡಿಗಳನ್ನು ಮುಚ್ಚಿಸುವಂಥ ಶಾಶ್ವತ ಪರಿಹಾರವನ್ನು ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ವಿನಾಯಕ್ ಜೊತೆ ಸಂತೋಷ್ ಶೆಟ್ಟಪ್ಪನವರು.
ಮತ್ತು ಒಳ್ಳೆ ಇಂಜಿನಿಯರ್.